ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಜಂಟಿ ನಿರ್ದೇಶಕರನ್ನ ತರಾಟೆಗೆ ತೆಗೆದುಕೊಂಡ ಶಾಸಕರು. ಚಿತ್ರದುರ್ಗದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಯೋಜನಾ ಇಲಾಖೆಯ ಸಭೆಯಲ್ಲಿ ಚಳ್ಳಕೆರೆ ಶಾಸಕ ರಘುಮೂರ್ತಿ ಅವರು ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿನ ಅವ್ಯವಸ್ಥೆಯನ್ನ ತೀವ್ರವಾಗಿ ಖಂಡಿಸಿದರು. ಗಾಳಿ ಬೆಳಕು ಇಲ್ಲದ ಕೋಣೆಗಳು, ಭದ್ರತೆಯ ಕೊರತೆ, ಸರಿಯಿಲ್ಲದ ಶೌಚಾಲಯಗಳ ಬಗ್ಗೆ ಅವರು ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರನ್ನ ತರಾಟೆಗೆ ತೆಗೆದುಕೊಂಡರು. 68 ಮಕ್ಕಳು ಇರುವ ಈ ವಸತಿ ನಿಲಯಕ್ಕೆ ಸುಸಜ್ಜಿತ ಕಟ್ಟಡ ಹುಡುಕುವಂತೆ ಅವರು ಸೂಚಿಸಿದ್ದಾರೆ.
ಏನ್ ಮಾಡಿದ್ರಿ ನೀವು?
ಸರ್, ವಾರ್ಡನಿಗೆ ಈಗ ಮೂರು ಚಾರ್ಜ್ ಇದೆ ಸರ್ ಅವರಿಗೆ. ಈಗ ಒಂದು ಚಾರ್ಜ್ ಮುಗಿದ ಸಮಯದಲ್ಲಿ ನಾನು ಕರೆಸ್ಬಿಟ್ಟು ಎರಡು ಎರಡು ಮಾತ್ರ ಅಲ್ಲೇ ಇರಬೇಕು ಅಂತ ಹೇಳಿ ಹೇಳಿದ್ದೀನಿ ಸರ್. ಅಲ್ಲೇ ಇರಬೇಕು, ಬಯೋಮೆಟ್ರಿಕ್ ಅಟೆಂಡೆನ್ಸ್ ಹಾಕ್ಬಿಟ್ಟು ಕೊಡಲ್ಲ. ಆಮೇಲೆ ಸರ್, ಇದು ಒಂದು ಹೊಳಲ್ಕೆರೆಯಲ್ಲಿ ಸರ್, ಅರ್ಬನ್ ಲೋಕಲ್ ಬಾಡಿಯಲ್ಲಿ ಒಂದು ಟೆಂಪರರಿ ಟಾಯ್ಲೆಟ್ ಇದೆ ಸರ್. ಅದನ್ನ ತರ್ಸೋದಕ್ಕೆ ವ್ಯವಸ್ಥೆ ಮಾಡಿದ್ವಿ ಸರ್. ಈಗ ನಾಳೆ ನಾಡ್ದಲ್ಲಿ ಅದು ಬರುತ್ತೆ ಸರ್. ಅದು ಅದಕ್ಕೆ ಪೈಪ್ ಲೈನ್ ವ್ಯವಸ್ಥೆ ಮಾಡ್ತೀವಿ.
ಟೆಂಪ್ರರಿ ಟಾಯ್ಲೆಟ್ ಅದು ವರ್ಕೌಟ್ ಆಗಲ್ಲ.
CM ಬಂದಾಗ ಒಂದ್ ದಿವ್ಸಕ್ಕೆ ಯೂಸ್ ಮಾಡ್ತೀವಿ ಮತ್ತೆ
ಅಲ್ಲ, ಒಂದ್ ದಿವಸಕ್ಕೂ ಆಗಲ್ಲ ಅದು.
ಅಲ್ಲ ಸರ್, ಅಲ್ಲಿ ಇಲ್ಲ ಸರ್.
ಪಾಪ ಟೆಂಪ್ರರಿ ಟಾಯ್ಲೆಟ್ ಹೊರಗಡೆ ಇಟ್ಟು ಅವ್ರು ಹೆಂಗ್ ಹೊರಗಡೆ ಬಾತ್ರೂಮ್ ಹೋಗೋದು
ಅದು ನೀರ್ ತುಂಬಿರೋದಿಲ್ಲ
ಅಲ್ಲ ಸರ್, ಮುಂದ್ಗಡೆ ಇದು ಗೇಟ್ ಮಾಡ್ತೀವಿ ಸರ್, ಕ್ಲೋಸ್ ಮಾಡ್ತೀವಿ ಸರ್.
ಹೊರಗಡೆ ಹೋಗೋದು? ನೀವು ತಾತ್ಕಾಲಿಕ ವ್ಯವಸ್ಥೆ ಯಾವ್ದು ಯೋಚನೆ ಮಾಡಬೇಡ. ಸಾಹೇಬ್ರು ಹೇಳ್ದಂಗೆ ಬೇರೆ ಬಿಲ್ಡಿಂಗ್ ನಾಳೆ
ಬೇರೆ ಬಿಲ್ಡಿಂಗ್ ಫೈಂಡ್ ಮಾಡ್ಕೊಡ್ತಾರೆ, ಅರ್ಥ ಆಯ್ತಾ?
ಬೇರೆ ಬಿಲ್ಡಿಂಗ್ ಮಾಡ್ತೀವಿ. ಸರಿ ಸರ್.
ರೆಂಟ್ ತಗೊಳ್ತೀರಾ ಬಾಡಿಗೆನ?
ಇಲ್ಲ ಸರ್.
ಅವ್ರು ರೆಂಟ್ ಜಾಸ್ತಿ ಆಯ್ತಂದ್ರೆ PWD fix ಮಾಡ್ಕೊಡ್ತಾರೆ, ಅದನ್ನ ಕೊಡ್ಸೋದಾಯ್ತು. ನೀವು ಅಲ್ಲಿ ಗಮನ ಹರಿಸಿಲ್ಲ ಅಷ್ಟೇ. ನೀವಂದ್ರೆ ಪಾಪ ನೀವು 3 ತಿಂಗಳಾಗೈತೆ ಬಂದು ಮೊದ್ಲಿರೋರು. ನೀವು ಬಂದ್ಮೇಲೆ ನೋಡಿ, ಒಂದ್ ಸ್ವಲ್ಪ ಇದಾಗಿದ್ರೆ ನೀವು ಮಾಡ್ಬೋದಿತ್ತು. ನಡೀತದ ಬಿಟ್ಟು ನಂದೇ ಇಂಜಿನಿಯರ್ ಮಾಡಿದಾರೆ ಅಂತ ಹೇಳಿ ಬಿಟ್ಟಿದ್ದೀನಿ ನಿಮ್ಗೆ.
ಸೋಷಿಯಲ್ ಈ ತರ ಯಾವ ಖಾಸಗಿ ಬಿಲ್ಡಿಂಗ್ ಗಳಿದಾವೆ, ಬಾಡಿಗೆ ಬಿಲ್ಡಿಂಗ್, ಇನ್ನೊಂದ್ಸತಿ ರೀಲುಕ್ ಮಾಡಿ ಅದು ಸ್ವಲ್ಪ.
Social welfare.